ಸಂತ ಸೀಮೋನ ಮತ್ತು ಯೂದರ ಹಬ್ಬ. ಮೊದಲನೆಯ ವಾಚನ ಸಂತ ಪೌಲನು ಎಫೆಸಿಯರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ನೀವು ಇನ್ನು ಮೇಲೆ ಪರಕೀಯರು ಪರದೇಶಿಗಳು ಆಗಿರದೆ ದೇವಜನರೊಂದಿಗೆ ಸಹಜೀವಿಗಳು ಮತ್ತು ದೇವರ ಮನೆತನದವರು ಆಗಿದ್ದೀರಿ. ಪ್ರೇಷಿತರು ಹಾಗೂ ಪ್ರವಾದಿಗಳು ಹಾಕಿದ ತಳಹದಿಯ ಮೇಲೆ ನಿಮ್ಮನ್ನು ನಿರ್ಮಿಸಲಾಗಿದೆ. ಯೇಸು ಕ್ರಿಸ್ತರೇ ಈ ತಳಹದಿಯ ಮುಖ್ಯ ಮೂಲೆಗಲ್ಲು. ಇಡೀ ಕಟ್ಟಡವು ಅವರನ್ನೇ ಆಧರಿಸಿ ಎಲ್ಲಾ ಭಾಗಗಳು ಒಂದಕ್ಕೊಂದು ಹೊಂದಿಕೆಯಾಗಿ ನಿಂತು ಪ್ರಭುವಿಗೆ ಅರ್ಪಿತವಾದ ದೇವಮಂದಿರ ಆಗುತ್ತದೆ. ಯೇಸು ಕ್ರಿಸ್ತರ ಅನ್ಯೋನ್ಯತೆಯಲ್ಲಿ ನೀವು ಸಹ ಇತರರೊಡನೆ ದೇವರ ನಿವಾಸಕ್ಕೆ ತಕ್ಕ ಮಂದಿರವಾಗಿ ಪವಿತ್ರಾತ್ಮ ಅವರಿಂದ ಕಟ್ಟಲ್ಪಡುತ್ತಿದ್ದೀರಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಅವುಗಳ ನುಡಿ ಮಾತು ವ್ಯಾಪಿಸಿದೆ ಜಗದಾದ್ಯಂತ. ಆಕಾಶ ಮಂಡಲ ಸಾರುತ್ತಿದೆ ದೇವರ ಮಹಿಮೆಯನ್ನು, ತಾರಾಮಂಡಲ ತೋರುತ್ತಿದೆ ದೇವರ ಕೈಕೃತಿಗಳನ್ನು. ದಿನವು ಮರುದಿನಕ್ಕೆ ಮಾಡುತ್ತಿದೆ ಈ ಪ್ರಕಟಣೆಯನ್ನು, ರಾತ್ರಿ ಮರುರಾತ್ರಿಗೆ ನೀಡುತ್ತಿದೆ ಈ ಪ್ರಚಾರವನ್ನು. ಶ್ಲೋಕ. ಅವುಗಳ ನುಡಿ ಮಾತು ವ್ಯಾಪಿಸಿದೆ ಜಗದಾದ್ಯಂತ. ಅವುಗಳಿಗೆ ಮಾತಿಲ್ಲ, ಅವುಗಳಿಗೆ ಶಬ್ದವಿಲ್ಲ, ಅವುಗಳ ಸ್ವರವಂತೂ ಕೇಳಿ ಬರುವುದಿಲ್ಲ. ಆದರೂ ಅವುಗಳ ಧ್ವನಿ ರೇಖೆ ಹರಡಿದೆ ಭುವಿಯಾದ್ಯಂತ. ಅವುಗಳ ನುಡಿ ಮಾತು ವ್ಯಾಪಿಸಿದೆ ಜಗದಾದ್ಯಂತ. ಶ್ಲೋಕ. ಅವುಗಳ ನುಡಿ ಮಾತು ವ್ಯಾಪಿಸಿದೆ ಜಗದಾದ್ಯಂತ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಕರ್ತರೆ, ನಿಮ್ಮನ್ನು ಸ್ತುತಿಸುತ್ತೇವೆ, ನೀವೇ ನಮ್ಮ ಕರ್ತರೆಂದು ನಿಮ್ಮನ್ನು ಅಂಗೀಕರಿಸುತ್ತೇವೆ. ಪ್ರೇಷಿತರ ಮಹಿಮಾ ವೃಂದವು ನಿಮ್ಮನ್ನು ಸ್ತುತಿಸಲಿ ಓ ಕರ್ತರೆ. ಅಲ್ಲೆಲೂಯ. ಸಂತ ಲೂಕನು ಬರೆದ ಶುಭ ಸಂದೇಶದಿಂದ ವಾಚನ. ಒಮ್ಮೆ ಯೇಸು ಸ್ವಾಮಿ ಪ್ರಾರ್ಥನೆ ಮಾಡಲು ಬೆಟ್ಟವನ್ನೇರಿದರು. ರಾತ್ರಿಯೆಲ್ಲ ದೇವರ ಪ್ರಾರ್ಥನೆಯಲ್ಲಿ ಕಳೆದರು. ಬೆಳಗಾದಾಗ ತಮ್ಮ ಶಿಷ್ಯರನ್ನು ಕರೆದು ಅವರಲ್ಲಿ ಹನ್ನೆರಡು ಮಂದಿಯನ್ನು ಆರಿಸಿಕೊಂಡು ಅವರಿಗೆ ಪ್ರೇಷಿತರು ಎಂದು ಹೆಸರಿಟ್ಟರು. ಹೀಗೆ ಆಯ್ಕೆ ಆದವರು ಪೇತ್ರನೆಂದು ಹೆಸರು ಪಡೆದ ಸೀಮೋನ ಮತ್ತು ಅವನ ಸಹೋದರ ಅಂದ್ರೆಯ, ಯಾಕೋಬ ಮತ್ತು ಯೋವಾನ, ಫಿಲಿಪ ಮತ್ತು ಬರ್ತಲೋಮಯ, ಮತ್ತಾಯ ಮತ್ತು ತೋಮ, ಅಲ್ಫಾಯನ ಮಗ ಯಾಕೋಬ ಮತ್ತು ದೇಶಾಭಿಮಾನಿ ಎನಿಸಿಕೊಂಡಿದ್ದ ಸೀಮೋನ, ಯಾಕೋಬನ ಮಗ ಯೂದ ಮತ್ತು ಗುರುದ್ರೋಹಿಯಾಗಲಿದ್ದ ಯೂದ ಇಸ್ಕರಿಯೋತ. ಅನಂತರ ಯೇಸುಸ್ವಾಮಿ ಅವರೊಂದಿಗೆ ಬೆಟ್ಟದಿಂದ ಇಳಿದು ಸಮತಟ್ಟಾದ ಸ್ಥಳಕ್ಕೆ ಬಂದರು. ಶಿಷ್ಯರ ದೊಡ್ಡ ಗುಂಪು ಅಲ್ಲಿ ನೆರೆದಿತ್ತು. ಜುದೆಯ ಪ್ರಾಂತ್ಯದಿಂದಲೂ ಜೆರುಸಲೇಂ ಪಟ್ಟಣದಿಂದಲೂ ಸಮುದ್ರ ತೀರದ ಟೈರ್ ಹಾಗೂ ಸೀದೋನ್ ಪಟ್ಟಣಗಳಿಂದಲೂ ಜನಸಮೂಹ ಅಲ್ಲಿಗೆ ಬಂದಿತು. ಯೇಸುವಿನ ಬೋಧನೆಯನ್ನು ಕೇಳುವುದಕ್ಕೂ ತಮ್ಮ ರೋಗ ರುಜಿನಗಳಿಂದ ವಿಮುಕ್ತರಾಗುವುದಕ್ಕೂ ಜನರು ಅಲ್ಲಿಗೆ ಬಂದು ಸೇರಿದರು. ದೆವ್ವ ಪೀಡಿತರು ಕೂಡ ಬಂದು ಸ್ವಸ್ಥರಾಗುತ್ತಿದ್ದರು. ಯೇಸುವಿನಿಂದ ದಿವ್ಯಶಕ್ತಿ ಹರಿದು ಎಲ್ಲರನ್ನೂ ಗುಣಪಡಿಸುತ್ತಿತ್ತು. ಆದುದರಿಂದ ಅಲ್ಲಿದ್ದ ಜನರೆಲ್ಲರೂ ಯೇಸುವನ್ನು ಮುಟ್ಟಲು ತವಕ ಪಡುತ್ತಿದ್ದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ನಂಬಿಕೆ ನಿನ್ನ ಒಲವಲಿ ಮೂಡಿಸಲು ನೀ ಬಾ ಪ್ರಭು, ಕರುಣೆಯ ನನ್ನ ಮನದಲ್ಲಿ ಪೂರಿಸಲು ನೀ ಬಾ ಪ್ರಭು.
ನಂಬಿಕೆ ನಿನ್ನ ಒಲವಲಿ ಮೂಡಿಸಲು ನೀ ಬಾ ಪ್ರಭು, ಕರುಣೆಯ ನನ್ನ ಮನದಲ್ಲಿ ಸ್ಫುರಿಸಲು ನೀ ಬಾ ಪ್ರಭು.
ಪ್ರಭುವೇ ಬಾ, ಪ್ರಭುವೇ ಬಾ,
ನನ್ನ ದೊರೆಯೇ ಬಾ, ದೊರೆಯೇ ಬಾ,
ಆ ಒಲವೇ ಬಾ, ನನ್ನೊಲವೇ ಬಾ,
ಮನಕ್ಕೆ ಬಾ, ನನ್ನ ಮನೆಗೆ ಬಾ.
ಸ್ಫೂರ್ತಿ ಸೂರ್ಯನೇ ಬಾ, ಬಾ ನನ್ನಾತ್ಮಕ್ಕೆ ಬಾ.
ನಂಬಿಕೆ ನಿನ್ನ ಒಲವಲಿ.
ಅಶಾಂತಿಯ ನೀಗಬ, ನೀ ಶಾಂತಿಯ ನೀಡಬ.
ಅಶಾಂತಿಯ ನೀಗಬ, ನೀ ಶಾಂತಿಯ ನೀಡಬ.
ಅನೀತಿಯ ದೂಡಬ,
ನಾನೀತಿಯ ಬೇಡ್ವೆ ಬಾ.
ಶಾಂತಿ ಚಂದ್ರನೇ ಬಾ, ಬಾ ನನ್ನ ಆತ್ಮಕ್ಕೆ ಬಾ.
ಪ್ರಭುವೇ ಬಾ, ಪ್ರಭುವೇ ಬಾ,
ನನ್ನ ದೊರೆಯೇ ಬಾ, ದೊರೆಯೇ ಬಾ.
ಆವಲವೇ ಬಾ, ನನ್ನೊಲವೇ ಬಾ.
ಮನಕ್ಕೆ ಬಾ, ನನ್ನ ಮನೆಗೆ ಬಾ.
ಸ್ಫೂರ್ತಿ ಸೂರ್ಯನೇ ಬಾ, ಬಾ ನನ್ನ ಆತ್ಮಕ್ಕೆ ಬಾ. ನಂಬಿಕೆ ನಿನ್ನ ಒಲವಲಿ.
ದುಷ್ಟತೆ ಮನದಲ್ಲಿ ಮೌನದಿ ಮನೆ ಮಾಡಿದೆ.
ದುಷ್ಟತೆ ಮನದಲ್ಲಿ ಮೌನದಿ ಮನೆ ಮಾಡಿದೆ.
ಭ್ರಷ್ಟತೆ ಜಗದಲ್ಲಿ
ಧೈರ್ಯದಿ ಅಲೆದಾಡಿದೆ.
ಸನ್ಮಾರ್ಗ ತೋರಿಸಬಾ, ಬಾ ನನ್ನ ಆತ್ಮಕ್ಕೆ ಬಾ.
ನಂಬಿಕೆ ನಿನ್ನ ಒಲವಲಿ ಮೂಡಿಸಲು ನೀ ಬಾ ಪ್ರಭು. ಕರುಣೆಯ ನನ್ನ ಮನದಲ್ಲಿ.
ಸ್ಫುರಿಸಲು ನೀ ಬಾ ಪ್ರಭು.
ನಂಬಿಕೆ ನಿನ್ನ ಒಲವಲಿ ಮೂಡಿಸಲು ನೀ ಬಾ ಪ್ರಭು, ಕರುಣೆಯ ನನ್ನ ಮನದಲ್ಲಿ ಸ್ಫುರಿಸಲು ನೀ ಬಾ ಪ್ರಭು.
ಪ್ರಭುವೇ ಬಾ, ಪ್ರಭುವೇ ಬಾ,
ನನ್ನ ದೊರೆಯೇ ಬಾ, ದೊರೆಯೇ ಬಾ,
ಆ ಒಲವೇ ಬಾ, ನನ್ನೊಲವೇ ಬಾ.
ಮನಕ್ಕೆ ಬಾ, ನನ್ನ ಮನೆಗೆ ಬಾ, ಸ್ಫೂರ್ತಿ ಸೂರ್ಯನೇ ಬಾ, ಬಾ ನನ್ನ ಆತ್ಮಕ್ಕೆ ಬಾ.
ಸ್ಫೂರ್ತಿ ಸೂರ್ಯನೇ. ಗ ಪದ ನಿ ಸ ಸರಿ ಗ ಪದ ನಿ ಸ.